ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸಂಚಿಕೆಯಲ್ಲಿ ಲಕ್ಷ್ಮೀದೇವಿ ಹಾಗೂ ಶ್ರೀಮಾನ್ ನಾರಾಯಣ ಇಬ್ಬರು ಒಟ್ಟಿಗೆ ನೆಲೆ ನಿಂತ ಮಾರೇಹಳ್ಳಿಯ lakshmi narasimha ದೇವಾಲಯವನ್ನು ದರ್ಶನ ಮಾಡಿ ಪುನೀತರಾಗೋಣ. ಈ ದೇವಾಲಯವು karnataka ದ mandya ಜಿಲ್ಲೆಯ malavalli ತಾಲೂಕಿನಿಂದ ಮಾರೇಹಳ್ಳಿ ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಪುರಾತತ್ವ ಶಾಸ್ತ್ರದ ಸಮೀಕ್ಷೆಗಳು ದೇವಾಲಯವು ಸುಮಾರು ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದಾಗಿದೆ ಮತ್ತು ಇದು ಶ್ರೀ ವೈಷ್ಣವ ಸಂಪ್ರದಾಯಕ್ಕೆ ಸೇರಿದೆ ಎಂದು ಸೂಚಿಸಿದೆ. ಈ ದೇವಾಲಯವನ್ನು ಆರಂಭದಲ್ಲಿ ಮಹಾನ್ ರಾಜರಾಜ ಚೋಳರು ಜೀರ್ಣೋದ್ಧಾರ ಮಾಡಿದನೆಂದು ಹೇಳಲಾಗುತ್ತದೆ. ಈ ದೇವಾಲಯದ ವಾಸ್ತುಶಿಲ್ಪ ಮತ್ತು ವಿನ್ಯಾಸವು ವೈಷ್ಣವರ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತದೆ. ಈ ದೇವಾಲಯದ ಆವರಣದಲ್ಲಿ ಅಮೃತೇಶ್ವರ ದೇವಾಲಯವನ್ನು ಒಳಗೊಂಡಿದೆ. ದೇವಾಲಯದ ಪ್ರವೇಶದ್ವಾರದಲ್ಲಿ ದೇವಾಲಯದ ಎರಡು ಬದಿಗಳಲ್ಲಿ ಎರಡು ಮಂಟಪಗಳಿವೆ. ದೇಗುಲವು ನೂರ ಎಂಟು ಅಂಕಣ ಹಾಗೂ ನೂರ ಎಂಟು ಕಂಬಗಳನ್ನು ಹೊಂದಿದೆ. ದೇವಾಲಯದ ಮುಂಭಾಗದಲ್ಲಿ ನಲವತ್ತು ಅಡಿ ಎತ್ತರದ ಗರುಡಗಂಬವಿದ್ದು, ದೇಗುಲದ ಎರಡು ಎಡ ಹಾಗೂ ಬಲಭಾಗದಲ್ಲಿ ಪುಟ್ಟ ಮಂಟಪಗಳನ್ನು ನೋಡಬಹುದು. ಅಮೃತೇಶ್ವರನ ಹೊರತಾಗಿ ದೇವಾಲಯದ ಎಡಭಾಗದಲ್ಲಿ ನೆಲೆಗೊಂಡಿರುವ ಆಂಜನೇಯ ಸ್ವಾಮಿ ದೇವಾಲಯವು ಆವರಣದಲ್ಲಿದೆ. ದೇವಾಲಯದ ಮುಖ್ಯ ದ್ವಾರದಲ್ಲಿ ಪಾತಾಳಾಂಕಣ ಮತ್ತು ಗಣೇಶ ದೇವಾಲಯಗಳಿವೆ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನವು ವಿಶಾಲವಾದ ಭೂ ಭೂಪ್ರದೇಶಗಳಲ್ಲಿ ಹರಡಿರುವ ಹಚ್ಚ ಹಸುರಿನ ನಡುವೆ ಇದೆ. ಪ್ರಶಾಂತವಾದ ಬೃಂದಾನವ ಬೃಂದಾವನವನ್ನು ದಾಟಿ ಮಹಾದ್ವಾರವನ್ನು ಪ್ರವೇಶಿಸಿ ಒಳಗಡೆ ಹೋದರೆ ನಮಗೆ lakshmi narasimha ಸ್ವಾಮಿಯ ದಿವ್ಯ ದರ್ಶನವಾಗುತ್ತದೆ. ಸಾಮಾನ್ಯವಾಗಿ lakshmi narasimha ಸ್ವಾಮಿಯು ಹಲವಾರು ಕ್ಷೇತ್ರಗಳಲ್ಲಿ ಉಗ್ರ ರೂಪಿಯಾಗಿ ನೆಲೆ ನಿಂತಿರೋದನ್ನು ನೋಡಿರುತ್ತೇವೆ. ಆದರೆ ಈ ದೇವಾಲಯದಲ್ಲಿ ಸ್ವಾಮಿಯ ಸೌಮ್ಯ ರೂಪದಲ್ಲಿ ನೆಲೆ ನಿಂತಿರುವುದರಿಂದ ಇಲ್ಲಿ ಸ್ಥಳೀಕರು ದೇವರನ್ನ ಮಾರೇಹಳ್ಳಿ ಮುದುಕಪ್ಪ ಎಂದು ಕರೆಯುತ್ತಾರೆ.
ಇಲ್ಲಿನ ಲಕ್ಷ ನರಸಿಂಹಸ್ವಾಮಿ ಲಕ್ಷ್ಮೀ ದೇವಿಯನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಅಭಯ ಹಸ್ತವನ್ನು ಹಿಡಿದು ಭಕ್ತರ ಭಕ್ತಿಗೆ ದರ್ಶನವನ್ನು ನೀಡುತ್ತಿದ್ದು, ಈ ಕ್ಷೇತ್ರದಲ್ಲಿ ಲಕ್ಷ್ಮಿಯ ಪಾದ ಕಮಲದಲ್ಲಿ ಅಮೃತ ಕಳಶವನ್ನು ಪ್ರತಿಷ್ಠಾಪಿಸಲಾಗಿದೆ. ಹೀಗಾಗಿ ಕ್ಷೇತ್ರಕ್ಕೆ ಬಂದು ದೇವರ ಬಳಿ ಏನನ್ನೇ ಬೇಡಿದರೂ ಆ ಎಲ್ಲ ಕೋರಿಕೆಗಳನ್ನು ಸ್ವಾಮಿ ನೆರವೇರಿಸುತ್ತಾರೆ ಎಂಬುದು ಇಲ್ಲಿನ ಬರುವ ಭಕ್ತಾದಿಗಳ ಅಚಲ ನಂಬಿಕೆಯಾಗಿದೆ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಅಡಿಪಾಯವನ್ನು ಹತ್ತನೇ ಶತಮಾನದಲ್ಲಿ ಮಾಡಲಾಗಿದ್ದು, ಇನ್ನು ಈ ದೇಗುಲದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಬಂದು ನೆಲೆ ನಿಲ್ಲುವುದರ ಹಿಂದೆ ಪುರಾಣದ ಕಥೆ ಇದೆ. ಬಹಳ ಹಿಂದೆಯೇ ಇಲ್ಲಿ ಸುಯಜ್ಞ ಮತ್ತು ಲಂಬಕರ್ಣ ಎಂಬ ಇಬ್ಬರು ಋಷಿಗಳಿದ್ದರು ಎಂದು ಜಾನಪದಗಳಲ್ಲಿ ನೋಡಬಹುದು. ಋಷಿಗಳ ಧ್ಯಾನ ಮತ್ತು ತಪಸ್ಸಿಗೆ ಸಂತುಷ್ಟನಾದ ನರಸಿಂಹಸ್ವಾಮಿಯು ಸಂತರ ಕನಸಿನಲ್ಲಿ ಕಾಣಿಸಿಕೊಂಡು ಅಲ್ಲಿಯೇ ನೆಲೆಸುವುದಾಗಿ ಅವರಿಗೆ ಸೂಚಿಸಿದರೆಂದು ಹೇಳಲಾಗುತ್ತದೆ. ಆರಂಭದಲ್ಲಿ ಈ ಸ್ಥಳವನ್ನು ಗಜಾರಣ್ಯ ಕ್ಷೇತ್ರ ಎಂದು ಕರೆಯಲಾಗುತ್ತಿತ್ತು. ಸ್ಥಳೀಯರು ಪ್ರಧಾನ ದೇವರು ನರಸಿಂಹಸ್ವಾಮಿಯನ್ನು ಮಾರೇಹಳ್ಳಿ ಮುದುಕಪ್ಪ ಎಂದು ಕರೆಯುತ್ತಾರೆ. ಲಕ್ಷ್ಮೀ ಮತ್ತು ನರಸಿಂಹಸ್ವಾಮಿಯನ್ನು ಹೊರತುಪಡಿಸಿ ಭೂದೇವಿ ಮತ್ತು ನೀಲಾದೇವಿಯನ್ನು ಪೂಜಿಸಲಾಗುತ್ತದೆ. ದೇವಾಲಯವು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಹಾಗೂ ಸಂಜೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಸಂದರ್ಶಕರಿಗೆ ತೆರೆದಿರುತ್ತದೆ. ಇನ್ನು ಈ ದೇವಾಲಯದಲ್ಲಿ ವಿಶಿಷ್ಟ ದಿನಗಳಲ್ಲಿ ರಥಸಪ್ತಮಿ, ನರಸಿಂಹ ಜಯಂತಿ ಮತ್ತು ವಿಶಿಷ್ಟವಾದ ಕಾರು ಉತ್ಸವದಂತಹ ಕಾರ್ಯಕ್ರಮಗಳನ್ನು ಸಹ ನಡೆಸುತ್ತದೆ. ಪ್ರತಿ ಶನಿವಾರ ಮತ್ತು ಭಾನುವಾರದಂದು ಇಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವು Mandya ದಿಂದ ನಲವತ್ತ್ಮೂರು ಕಿಲೋಮೀಟರ್, ಕೊಳ್ಳೇಗಾಲದಿಂದ ಮೂವತ್ತ್ನಾಲ್ಕು ಕಿಲೋಮೀಟರ್, ಬೆಂಗಳೂರಿನಿಂದ ನೂರ ಆರು ಕಿಲೋಮೀಟರ್ ದೂರದಲ್ಲಿದೆ. malavalli ಯಿಂದ ದೇವಸ್ಥಾನಕ್ಕೆ ನೇರವಾದ ಬಸ್ಸಿನ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ನೀವು ಪಟ್ಟಣದಿಂದ ಆಟೋ ಅಥವಾ ನಿಮ್ಮ ಓನ್ ವೆಹಿಕಲ್ ಮೂಲಕ ದೇವಸ್ಥಾನವನ್ನು ತಲುಪಬಹುದಾಗಿದೆ. ಸ್ನೇಹಿತರೆ, ಮತ್ತೊಂದು ಕ್ಷೇತ್ರದ ಪರಿಚಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ.